Hello guys, welcome or welcome back to my YouTube channel. So ತುಂಬಾ ದಿನಗಳ ನಂತರ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ.
ಸೊಬಗನು ನಾಚಿಸು ಹುಡುಗಿಯ, ಇಂಡಿಯ ಮಂಡಿಯ ಬೆಡಗಿಯ.
ಹಾಗೆ ಈ ವರ್ಷದ ಕೊನೆಯ ವಿಡಿಯೋ ಇದು. ಸೊ ಹೌದು, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ನಮ್ಮ ಅಕ್ಕಂಗೆ ಆಲ್ರೆಡಿ ಡೆಲಿವರಿ ಆಗಿದೆ. ಡೆಲಿವರಿ ದಿನ ನಾನು ಇರ್ಲಿಲ್ಲ, ಹಾಗಾಗಿ ಇವತ್ತು ಹೋಗಿ ನೋಡ್ಕೊಂಡ್ ಬರೋಣ ಅಂತ ಹೇಳಿ. ತುಂಬಾ ಜನ ಇನ್ಸ್ಟಾದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ಕೇಳ್ತಾ ಇದ್ರಿ, ಯಾವ ಪಾಪು ಆಗಿದೆ, ಯಾವ ಡೆಲಿವರಿ ಆಗಿದೆ, ಸಿಸರಿಯನ್ನ, ನಾರ್ಮಲ್ ಅಥವಾ ಯಾವ ಹಾಸ್ಪಿಟಲ್ ಅಲ್ಲಿ ಆಗಿದೆ ಅಂತ ಎಲ್ಲ ತುಂಬಾ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ. ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀನಿ ನೋಡಿ. ಹಾಸ್ಪಿಟಲ್ ಬಂದು ನುಗ್ಗೇಹಳ್ಳಿ ಅಂತ ಹೇಳಿ, ಚನ್ನರಾಯಪಟ್ಟಣ ತಾಲೂಕ್, ಹಾಸನ್ ಡಿಸ್ಟಿಕ್. ಸೊ ನಾವು ಹಾಸನವರಾಗಿ ಯಾಕೆ ಇಲ್ಲಿ ಬಂದು ಡೆಲಿವರಿ ಮಾಡಿಸಿದ್ವಿ ಅಂತ ನೀವು ಕೇಳ್ಬೋದು. ಹೌದು, ನಮ್ಮ ಭಾವ ಅವ್ರು ಇರೋದೆಲ್ಲ ಚನ್ನರಾಯಪಟ್ಟಣದಲ್ಲಿ ಆಗಿರೋದ್ರಿಂದ, ಸೊ ನಮ್ಮ ಅಕ್ಕ ಅವರು ತೋರಿಸಿದ ಹಾಸ್ಪಿಟಲ್ ಪ್ರೈವೇಟೇ ಆಗಿದ್ರು, ಅಲ್ಲಿರೋ ಡಾಕ್ಟರ್ ಗವರ್ನಮೆಂಟ್ ಅಲ್ಲಿ ವರ್ಕ್ ಮಾಡ್ತಾರೆ. ಸೊ ಹಾಗಾಗಿ ನಮ್ ಭಾವ ಡೆಲಿವರಿನ ಆ ಡಾಕ್ಟರ್ ಹತ್ರನೇ ಮಾಡಿಸ್ಬೇಕಂತ ಹೇಳಿ ನಾವು ನುಗ್ಗೇಹಳ್ಳಿಗೆ ಹೋದ್ವಿ. ಸೊ ನಮ್ಮನೆಗೆ ಇದು ಮೊದಲನೇ ಮಗು ಆಗಿರೋದ್ರಿಂದ ನಾವು ಪ್ರೈವೇಟ್ ಅಲ್ಲೇ ತೋರಿಸ್ಬೇಕು. ಸೊ ಗವರ್ನಮೆಂಟ್ ಬೇಡ, ಗವರ್ನಮೆಂಟ್ ಅಂದ್ರೆ ಸ್ವಲ್ಪ ನಮಗೂ ಭಯ ಆಗ್ತಿತ್ತು ಸ್ಟಾರ್ಟಿಂಗು, ಬೇಡ ಅಂತ ಹೇಳಿ ನಮ್ಮನೆಯವರೆಲ್ಲ ಫೋರ್ಸ್ಫುಲಿ ಪ್ರೈವೇಟಿಗೆ ಹೋಗೋಣ ಅಂತ ಹೇಳಿದ್ವಿ. ಬಟ್ ನಮ್ ಭಾವ ಇಲ್ಲ, ನಮಗ್ ಗೊತ್ತಿರೋ ಡಾಕ್ಟರೇ, ಅವ್ರ ಹತ್ರನೇ ಹೋಗ್ಬೇಕು, ನಾವು ಮುಂಚೆಯಿಂದ ತೋರ್ಸಿರೋದು ಅವ್ರ ಹತ್ರನೇ ಅಂತ ಹೇಳಿ ನುಗ್ಗೇಹಳ್ಳಿಗೆ ಹೋಗೋಣ, ಏನೂ ಆಗಲ್ಲ, ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಡೆಲಿವರಿ ಆಗತ್ತೆ ಅಂತ ಹೇಳಿ ನಾವು ಮುಂಚೆನೆ 2 ಡೇಸ್ ಮುಂಚೆನೆ ಹೋಗಿ ಅಡ್ಮಿಟ್ ಆಗಿದ್ವಿ. ಸೊ ಬಟ್ ಡಾಕ್ಟರ್ ಅಂತೂ ತುಂಬಾ ಒಳ್ಳೆಯವರು. ನಾವಲ್ಲಿ ಹೋದ್ಮೇಲೆನೆ ಗೊತ್ತಾಗಿದ್ದು ತುಂಬಾ ಫೆಸಿಲಿಟಿ ಚೆನ್ನಾಗಿದೆ. ಹಾಗೆ ಅಲ್ಲಿರೋ ನರ್ಸ್ಗಳಾಗಿರ್ಬೋದು ಅಥವಾ ಕ್ಲೀನಿಂಗ್ ಮಾಡ್ತಾರಲ್ಲ ಅವ್ರುಗಳಾಗಿರ್ಬೋದು, ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಮೇನ್ಲಿ ಎಷ್ಟೋ ಜನಕ್ಕೆ ಐಡಿಯಾನೇ ಇರಲ್ಲ. ಸೊ ಎಲ್ರು ಫಸ್ಟ್ ಬೇಬಿ ಅಂದ್ರೆ ಗವರ್ನಮೆಂಟ್ ಬೇಡ, ಪ್ರೈವೇಟಿಗೆ ಹೋಗ್ಬಿಡೋಣ ಅಂತಾರೆ. ಬಟ್ ಆ ತರ ಏನು ತಿಳ್ಕೊಬೇಡಿ, ಗವರ್ನಮೆಂಟ್ ಫೆಸಿಲಿಟಿನೂ ಇವಾಗ ತುಂಬಾ ಹೈಜೀನ್ ಆಗಿ ಕೊಟ್ಟಿದ್ದಾರೆ. And A to Z any time doctors available ಇರ್ತಾರೆ ಒಂದು. ಸೊ ಹಾಗೆ ಅವಾಗ ಅವಾಗ ಬಂದು BP ಅಥವಾ ಅವ್ರದ್ದು ಏನು ಹಾರ್ಟ್ ಬೀಟ್ ಎಲ್ಲ ಚೆಕ್ ಮಾಡ್ತಾನೆ ಇರ್ತಾರೆ ಪೇಷಂಟ್ದು. ಸೊ ಗವರ್ನಮೆಂಟ್ ಹಾಸ್ಪಿಟಲ್ ಅಲ್ಲೂ ಸಹ ತುಂಬಾ ಕ್ಲೀನ್ ಆಗಿ ಸ್ಪೆಷಲ್ ವಾರ್ಡ್ಗಳು ಸಹ ಇರುತ್ತೆ. ನೀವು ಆ ಸ್ಪೆಷಲ್ ವಾರ್ಡ್ ತಗೊಂಡ್ರೆ ನೀವು ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಏನಿರುತ್ತೋ ಅದೇ ಫೆಸಿಲಿಟಿನೂ ಸಹ ಕೊಟ್ಟಿರ್ತಾರೆ. ಹಾಗೆ ಊಟದ ವ್ಯವಸ್ಥೆ ಸಹ ಇರುತ್ತೆ ಪೇಷಂಟ್ ಯಾರು ಇರ್ತಾರೋ ಅವರಿಗೆ. ಇನ್ನು ನಮ್ಮ ಅಕ್ಕ ನಾನು ಹೋಗಿದ ತಕ್ಷಣ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ಲು, ಯಾವ್ಯಾವ ತರ ಪೇಯ್ನ್ ಇರತ್ತೆ, ಹಾಗೆ ಯಾವ ತರ ಅದನ್ನೆಲ್ಲ ಫೇಸ್ ಮಾಡಿದ್ಲು ಅಂತ ಎಲ್ಲ ಹೇಳಿ ಹೇಳ್ತಿದ್ಲು. ನಮ್ ಪಾಪುಗೆ ಯಾವ್ದೇ ತರ ಜಾಂಡೀಸ್ ಇರ್ಲಿಲ್ಲ. ಬಟ್ ಸ್ವಲ್ಪ 3 ಅವರ್ಸು ಬ್ಲೂ ಲೈಟ್ ಅಲ್ಲಿ ಇಡಿ, because ಏನಾದ್ರೂ ಇನ್ಫೆಕ್ಷನ್ ಆಗಿದ್ರೆ ಕ್ಲಿಯರ್ ಆಗ್ಬಿಡುತ್ತೆ ಹೋಗೋ ಅಷ್ಟ್ರಲ್ಲಿ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ಬ್ಲೂ ಲೈಟ್ ಅಲ್ಲಿ ಇಟ್ಟಿದ್ವಿ. ಇನ್ನು ನಮ್ ಪಾಪುನ್ ಕೇಳ್ಬೇಕಾ, ಬ್ಲೂ ಲೈಟ್ ಅಲ್ಲಿ ಇಟ್ಟಿದ ತಕ್ಷಣ ಅಳೋದಿಕ್ಕೆ ಸ್ಟಾರ್ಟ್ ಮಾಡ್ತಿತ್ತು. ಇನ್ನು ನಮ್ಮ ಅಕ್ಕಂಗೆ ಡೆಲಿವರಿ ಡೇಟ್ ಕೊಟ್ಟಿದ್ದು ಡಿಸೆಂಬರ್ 22ಗೆ. ಬಟ್ ನಾವು 9 ಮಂತ್ಸ್ ಸ್ಕ್ಯಾನಿಂಗಿಗೆ ಹೋದಾಗ್ಲೇ ಡಾಕ್ಟರ್ ಹೇಳಿದ್ರು, ಇಲ್ಲ ಮಗುದು ಹೆಡ್ ದಪ್ಪ ಇದೆ, ಸೊ ಹಾಗಾಗಿ ಬಿಫೋರೇ ಬಂದು ಅಡ್ಮಿಟ್ ಆಗಿ 17th ಅಂತ ಹೇಳಿದ್ರು. ಬಟ್ ನಾವು 17th ಆಗೋ ಅಷ್ಟರಲ್ಲೇ ಅವಳಿಗೆ ಸ್ವಲ್ಪ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿತ್ತು. ಸೊ 14th ಹೋಗಿ ಅಡ್ಮಿಟ್ ಆಗ್ಬಿಟ್ವಿ.
ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ 15th ಒಂದು ಪೇಯ್ನ್ ಬರೋದಿಕ್ಕೆ, ಅಂದ್ರೆ ನಾರ್ಮಲ್ ಡೆಲಿವರಿ ಆಗೋದಿಕ್ಕೆ ಅಂತ ಹೇಳ್ಬಿಟ್ಟು ಒಂದು ಇಂಜೆಕ್ಷನ್ ಕೊಟ್ರು. ಹಾಗೆ ಸ್ವಲ್ಪ ಎಕ್ಸಸೈಸ್ ಮಾಡಿ, ಸೊ ನಾರ್ಮಲ್ ಡೆಲಿವರಿ ಆದ್ರೆ ನಾರ್ಮಲ್ ಡೆಲಿವರಿ ಮಾಡೋಣ ಅಂತ ಹೇಳಿದ್ರು. ಬಟ್ ನಾರ್ಮಲ್ ಡೆಲಿವರಿ ಆಗೋದಿಕ್ಕೆ ಅವಳಿಗೆ ಪೇಯ್ನೇ ಬರ್ಲಿಲ್ಲ. ಸೊ ಅದ್ರ ನೆಕ್ಸ್ಟ್ ಡೇನು ಒಂದು ಇಂಜೆಕ್ಷನ್ ಕೊಟ್ರು, ಅದಾದ್ರೂ ಪೇಯ್ನ್ ಬರ್ಲಿಲ್ಲ. ಸೊ ಕೊನೆಗೆ ಮತ್ತೆ ಜಾಸ್ತಿ ಡಿಲೇ ಮಾಡೋದ್ ಬೇಡ, ಮಗುಗೆ ಎಫೆಕ್ಟ್ ಆಗ್ಬೋದು ಅಥವಾ ತಾಯಿಗೆ ಎಫೆಕ್ಟ್ ಆಗ್ಬೋದು ಅಂತ ಹೇಳಿ ಸಿಸರಿಯನ್ನೇ ಮಾಡ್ಬಿಡೋಣ ಅಂತ ಹೇಳಿ 17th caesarean ಆಯ್ತು. ಸೊ 11:16ಗೆ ನಮ್ಮ ಪಾಪು ಹುಟ್ಟಿದ್ದು. ಸೊ ಆಬ್ವಿಯಸ್ಲಿ ನಿಮಗೆ ಗೊತ್ತಿರುತ್ತೆ, ನಾರ್ಮಲ್ ಡೆಲಿವರಿ ಆದ್ರೆ ಮಿನಿಮಮ್ ಅಂದ್ರೂ 7 ಡೇಸ್ ಅಲ್ಲೇ ಇರಬೇಕು ಹಾಸ್ಪಿಟಲ್ ಅಲ್ಲಿ. ಸೊ ಹಾಗಾಗಿ ನಮ್ಮ ಪಾಪುಗೆ ಪೋಲಿಯೋ ಡ್ರಾಪ್ ಸಹ ಅಲ್ಲೇ ಹಾಕ್ಸಿದ್ವಿ. ಆಬ್ವಿಯಸ್ಲಿ ಎಲ್ರೂನು ಫಸ್ಟ್ ಡೇ ಮಗು ಹುಟ್ಟಿದ್ರು ಆ ವರ್ಷದಲ್ಲಿ ಅವಾಗ್ಲೇ ಪೋಲಿಯೋ ಹಾಕ್ತಾರೆ. ಪರ್ಸನಲ್ ಆಗಿ ನಾವ್ ಹೇಳ್ಬೇಕಂದ್ರೆ, ಯಾರು ನ್ಯೂ ಮದರ್ಸ್ ಇರ್ತೀರೋ ಆದಷ್ಟು ನಾರ್ಮಲ್ಗೆ ಟ್ರೈ ಮಾಡಿ. ಯಾಕಂದ್ರೆ ಸಿಸರಿಯನ್ ಆದ್ಮೇಲೆ, ಸಿಸರಿಯನ್ ಆಗೋಕ್ಕೂ ಮುಂಚೆನೆ ಏನು ಪೇಯ್ನ್ ಅಷ್ಟು ಗೊತ್ತಾಗಲ್ಲ. ಬಟ್ ಸಿಸರಿಯನ್ ಆದ್ಮೇಲೆ ಆಕ್ಚುಯಲ್ ಪೇಯ್ನ್ ಹೆಂಗಿರುತ್ತೆ ಅನ್ನೋದು ಗೊತ್ತಾಗತ್ತೆ. ಎದ್ದೇಳಕ್ಕಾಗಲ್ಲ. 12 ಅವರ್ಸ್ ವರ್ಗುನು ಅವಳು ಬೆಡ್ ರೆಸ್ಟ್ ಅಲ್ಲೇ ಇದ್ಲು. ಊಟ ತಿಂಡಿ ಏನು ವಾಟರ್ ಸಹ ಕೊಟ್ಟಿರ್ಲಿಲ್ಲ, ಸ್ಟಿಚಸ್ ಬಿಚ್ಚೋಗ್ಬಿಡುತ್ತೆ ಅಂತ ಹೇಳಿ. ಇನ್ನು ನಮ್ಮ ಮನೆಯಲ್ಲಿ ಯಾರು ಬಂದು ಹಾಸ್ಪಿಟಲ್ಗೆ ಪಾಪುನ ನೋಡಿರ್ಲಿಲ್ಲ. ನಮ್ಮಪ್ಪ, ನಮ್ ದೊಡ್ಡಪ್ಪ ಅವ್ರು ಬಿಟ್ರೆ ಇನ್ಯಾರು ಬಂದಿರ್ಲಿಲ್ಲ. ಹಾಗಾಗಿ ಎಲ್ರಿಗೂ ಎಕ್ಸೈಟ್ಮೆಂಟ್ ಇತ್ತು, ಹೆಂಗಿರ್ತಾನೆ ಹೆಂಗಿರ್ತಾನೆ ಅಂತ ಹೇಳ್ಬಿಟ್ಟು. ಸೊ ಮನೆಯಲ್ಲೇ ಕೆಲ್ಸ ಆಗ್ತಿತ್ತಲ್ಲ, ಹಂಗಾಗಿ ಎಲ್ರು ನಮ್ಮಮ್ಮ ಅವರೆಲ್ಲ ಮನೆಯಲ್ಲೇ ಕೆಲ್ಸ ಮಾಡ್ಕೋತಾ ಇದ್ರು. ಅಫ್ಕೋರ್ಸ್ ನಿಮಗ್ ಗೊತ್ತಿರತ್ತೆ, ಹೊಸ ಪಾಪು ಆಗಿದ ತಕ್ಷಣ ಸೂತ್ಕ ಅಂತ ಹೇಳಿ ತೆಗಿತಾರೆ. ಹಂಗಾಗಿ ಅದೆಲ್ಲ ಕ್ಲೀನ್ ಮಾಡ್ಬೇಕಂತ ಹೇಳಿ ಕ್ಲೀನ್ ಮಾಡ್ತಾ ಇದ್ರು. ಇನ್ನ ನಾರ್ಮಲ್ ಆಗಿ ನಾವ್ಯಾರು ಮನೆಯಲ್ಲಿ ಇಲ್ದೇ ಇರೋ ಕಾರಣ, ಸೊ ನಮ್ಮಮ್ಮ ನಮ್ಮಪ್ಪ ಅವರೇ ಎಲ್ರು ಇದ್ದಿದ್ರಿಂದ ನಾರ್ಮಲ್ ಆಗಿ welcome ಮಾಡಿದ್ದಾರೆ, ಏನು ಗ್ರ್ಯಾಂಡ್ ಆಗಿ welcome ಮಾಡಿಲ್ಲ. ಸೊ ಹಳ್ಳಿ ಕಡೆ ಎಲ್ಲ ನಾರ್ಮಲ್ ಹೆಂಗ್ ಕರ್ಕೋತಾರ ಅದೇ ತರ ಆರತಿ ಮಾಡಿ ಕಾಯಿ ಹೊಡೆದ್ಬಿಟ್ಟು ಕರ್ಕೊಂಡಿದ್ದಾರೆ. ಇನ್ನು ನಮ್ಮ ಪಾಪು ಬಂದು ನೆಕ್ಸ್ಟ್ ಡೇ ಸೂತ್ಕ ತೆಗಿಬೇಕಾಗಿತ್ತು. ಹಂಗಾಗಿ ಮನೆಯೆಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ವಿ. ಸೊ ನೆಕ್ಸ್ಟ್ ಡೇ ಆಕ್ಚುಲ್ ನಾಮಕರಣ ನಾವು ಮಗು ಆಗಿ 9 ಡೇಸ್ಗೆನೆ ಮಾಡ್ಬಿಡ್ತೀವಿ. ಸೊ ಅದೇ ಆಕ್ಚುಲ್ ಆಗಿ ನಾಮಕರಣ. ಆಮೇಲೆ ಬೇಕಂದ್ರೆ ನಿಮಗೆ ಗ್ರ್ಯಾಂಡ್ ಆಗಿ ಮಾಡ್ಕೋಬಹುದು. ಬಟ್ ಇವಾಗ ಸಿಂಪಲ್ ಆಗಿ ಮಾಡ್ತೀವಿ. ಯಾಕಂದ್ರೆ 9 ದಿನದ ಮಗುಗೆ ಜಾಸ್ತಿ ಏನು ಕಿರಿಕಿರಿ ಆಗ್ಬಾರ್ದಂತ ಹೇಳಿ ನಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀವೋ ಅಷ್ಟು ಜನ ಮಾತ್ರ ನಾರ್ಮಲ್ ಆಗಿ ನಾಮಕರಣ ಮಾಡಿ ಅವನಿಗೆ ಜಾತಕದ ಪ್ರಕಾರ ಯಾವ ಹೆಸರು ಬಂದಿರುತ್ತೋ ಅದನ್ನ ಕಟ್ಟಿ ಸಿಂಪಲ್ ಆಗಿ ಮುಗಿಸ್ತೀವಿ. ಅಂಡ್ ಅವತ್ತಿನ ದಿನನೇ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಸವಣ್ಣ ಬಂದಿತ್ತು. ಸೊ ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿ ಬಸವಣ್ಣಂಗ್ ಪೂಜೆ ಮಾಡಿ ಬೆಳಗ್ಗೆ ಟೈಮು ಸೂತ್ಕ ತೆಗೆದ್ ಬಿಡ್ತೀವಿ. ಇನ್ನು ಸಂಜೆ ನಾಮಕರಣ ಮಾಡ್ತೀವಿ. ಅಂದ್ರೆ ಅವನಿಗೆ ಯಾವ್ದು ಹೆಸರು ಬಂದಿರುತ್ತೋ ಹೆಸರು ಬಲದ ಪ್ರಕಾರ ಅದನ್ನ ಹೆಸರು ನಮ್ಗೆ ಯಾವ್ದು ಬೇಕೋ ನಮ್ಮ ಇಷ್ಟದ ಪ್ರಕಾರ ಸೆಲೆಕ್ಟ್ ಮಾಡಿ ಒಂದು ಹೆಸರಿಟ್ಟಿದೀವಿ. ಸೊ ನಮ್ ಪಾಪುಗೆ ತೋ ಇಂದ ಬಂದಿತ್ತು. ಆಕ್ಚುಲ್ ಆಗಿ ತೋ ಇಂದ ಯಾವ್ದು ಹೆಸರು ನಮಗಷ್ಟು ಇಷ್ಟ ಆಗ್ಲಿಲ್ಲ. ಹಂಗಾಗಿ ಎಗೇನ್ ನಾವು ಶಾಸ್ತ್ರ ಕೇಳಿದಾಗ ನಾ ಮತ್ತೆ ಯಾ ಇಂದ ಬಂತು. ಸೊ ನಿಮಗೆ ಯಾವ್ದಾದ್ರು ಹೆಸರು ಇಷ್ಟ ಆಗಿದೆ ದಯವಿಟ್ಟು ಕಾಮೆಂಟ್ ಮಾಡಿ. ನಾವೊಂದ್ ಹೆಸರು ಇಟ್ಟಿದೀವಿ. ಇನ್ ಕೇಸ್ ಏನಾದ್ರೂ ನೀವ್ ಹೇಳಿದ ಹೆಸರು ನಮಗೆ ಇಷ್ಟ ಆದ್ರೆ ಡೆಫಿನೆಟ್ಲಿ ನಾವು ಅದನ್ನ ಚೇಂಜ್ ಮಾಡ್ತೀವಿ. ನಮಗೆ ಇಷ್ಟ ಆಗಿದ ಹೆಸರು ಯದುವೀರ್ ಅಂತ ಹೇಳಿ ತುಂಬಾ ಸರ್ಚ್ ಮಾಡಿದ್ವಿ, ಅಷ್ಟೊಂದ್ ನೇಮ್ ಯಾವ್ದು ಇಷ್ಟ ಆಗ್ಲಿಲ್ಲ. ಸೊ ಯದುವೀರ್ ಅಂತಾನೆ ಇಟ್ಟಿದೀವಿ.
ಮಗ ಬಾ ಭಗವಂತ.
ಬ್ರಹ್ಮಣೋ ದೇವತೆ ದೈವಂ ದೇವತಾಕಾರ್ಯಂ ದರ್ಶಯಾಮಿ. ಪರಮಪೂಜ್ಯಾಯ ಸ್ತಂಭಾಯ ರೂಪಾಯ ವೇದಾಯ ನಮಃ. ಹರ ಓಂ. ಅಕ್ಷತೆ ಧಾರಣಾಮಿ. ಅಮೃತಂ ದೈವಾಯ ನಮಃ ಸೂತಕಾಯ ನಮಃ. ಅಮೃತಾಯ ವೇದಾಯ ನಮಃ ಶೋಭಾಂ. ಶಶಪೂಜ್ಯಾಯ ಸಂಭಾಯ ರೂಪಾಯ ವೇದಾಯ ನಮಃ ಅಮೃತಂ ದೈವಾಯ ನಮಃ ಗುರುಜಂಗಮ ವಿಭೂತಿಯೇ ನಮಃ. ಪ್ರಣಂ ದೈವಾಯ ನಮಃ ಶಾಂತಾಯ ನಮಃ. ಭಸ್ಮಂ ಕಲ್ಪಯಾಮಿ. ಶಿವ ಶಿವಶಂಭೋರಾಜ್ಞಾಯ ಪ್ರವರ್ತಮಾನಸ್ಯ ಆದಿದೇವತಾಯ ರುದ್ರಂ ದೈವಾಯ ನಮಃ ಮಹಾಗಣಪತಿ ಪೂರ್ವಕಂ ದೈವಾಯ ನಮಃ ಶುಭಮಾತಾಯ ವೇದಾಯ ನಮಃ ಸೂತಕಾಪರಿಹಾರ್ಥಂ ಅಮೃತಂ ಕನ್ಯರೂಪಾಯ ವೇದಾಯ ನಮಃ ಅಕ್ಷತೆ ಧಾರಣಾಮಿ.
ಇನ್ನು ಪೂಜೆ ಎಲ್ಲ ಮುಗ್ದಿದ ತಕ್ಷಣ ಪಾಪನ ಆಚೆ ಕರ್ಕೊಂಡೋಗಿ ಎಗೇನ್ ಒಳಗಡೆ ಕರ್ಕೊಬನ್ನಿ ಅಂತ ಹೇಳಿದ್ರು. ಸೊ ಕರ್ಕೊಂಡ್ ಬಂದು ಹಾಲು ಉಗ್ಸಿ ಮತ್ತೆ ಸಂಜೆ ಎಗೇನ್ ನಾಮಕರಣ ಇರೋದ್ರಿಂದ ಸೊ ಎಲ್ಲದೂನು ಏನೇನ್ ಬೇಕೋ ಅದೆಲ್ಲ ರೆಡಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ ಕಡೆ ಇದನ್ನ ಗುಣಿ ಮುಚ್ಚೋ ಶಾಸ್ತ್ರ ಅಂತ ಹೇಳಿ ಕರೀತಾರೆ. ನಾಮಕರಣನ ಮತ್ತೆ ಒಂದ್ ವರ್ಷಕ್ಕೆ ಮಾಡ್ಬೇಕು. ನಾವು ಮನೆ ಮನೆಯವ್ರು ಯಾರಿದ್ರೋ ನಾವೇ ಮಾಡ್ತಿದೀವಿ. Because ಪಾಪು ತುಂಬಾ ಚಿಕ್ಕವನಿರೋದ್ರಿಂದ ಎಲ್ರಿಗೂ ಹೇಳಿದ್ರೆ ಅವನಿಗೂ ಕಿರಿಕಿರಿ ಅನ್ಸತ್ತೆ, ಕಂಫರ್ಟಬಲ್ ಅನ್ಸಲ್ಲ. ಎಗೇನ್ ಒಂದ್ ವರ್ಷಕ್ಕೆ ಮತ್ತೆ ಹೆಂಗಿದ್ರು ನಾಮಕರಣ ಮಾಡ್ತೀವಲ್ಲ ಅಂತ ಹೇಳಿ. ಸೊ ನಮ್ ದೊಡ್ಡಮ್ಮ, ನಮ್ಮ ಮನೆಯವ್ರು ಯಾರ್ಯಾರು ಇದೀವೋ, ಅಫ್ಕೋರ್ಸ್ ನಿಮಗೆ ಗೊತ್ತಿರೋ ತರ ನಮ್ ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ನಮ್ಮ ಮನೆಯಲ್ಲೇನೆ ಅರೌಂಡ್ 20 to 25 members ಆಗೋಗ್ಬಿಡ್ತಾರೆ. ಸೊ ಅಷ್ಟು ಜನ ಸಾಕಾಯ್ತಂತ ಹೇಳಿ ಅಷ್ಟೇ ಜನ ಮಾಡ್ತಾ ಇದೀವಿ. ಇನ್ನು ಮಾವ ಯಾರಿರ್ತಾರೋ ಸೊ ಅವರು ಬಂದು ಉಡ್ದಾರನ ಪಾಪಕ್ ಕಟ್ಟಬೇಕು. ಹಾಗೆ ಜನಿವಾರ ಕೂಡ ಹಾಕಿ ಹೆಸ್ರುನ ಕರೀತಾರೆ ಮೂರ್ ಸರಿ. ಸೊ ಬೆಣ್ಣೆ ಮತ್ತೆ ಜಾಯಿಕಾಯಿನ ತೆಗ್ದಿರ್ತೀವಿ, ಅದನ್ನ ಬಾಯಿಗೆ ಹಾಕ್ಬಿಟ್ಟು ಅವನ ಹೆಸ್ರನ್ನ ಮೂರ್ ಸರಿ ಕರೆದ್ರೆ ಅಲ್ಲಿಗೆ ನಾಮಕರಣ ಹೆಸರು ಕಟ್ಟದಂಗೆ. ಅವನು ಸಮಾಧಾನ ಮಾಡು.
ಬಡ್ಕೊ ಹೋಗ್ ತಟ್ಟೆ ಹಚ್ಚಿ.
ಚೂರ್ ಚೂರು ಹಿಂಗೆ ತಗೋ.
ಒಂದೊಳ ಸಕ್ಕರೆ ಹಾಕಪ್ಪ ಒಂದೊಳ.
ಬೇಡ ಬೇಡ. ಬಟ್ಟೆ ಎಲ್ಲ ಹಾಕ್ಬಿಟ್ಟಿದ್ವಿ. ಸೊ ಏನ್ ಮಾಡೋದು, ಮತ್ತೆ ಅವನ್ನ ಬಟ್ಟೆ ಬಿಚ್ಚಿದ್ರೆ ಸಖತ್ ಅಳ್ತಾನೆ ಅಂತ ಹೇಳ್ಬಿಟ್ಟು ಬಟ್ಟೆ ಮೇಲೆನೆ ಉಡ್ದಾರ ಕಟ್ತಿದೀವಿ. ಮತ್ತೆ ಜನಿವಾರನು ಕೂಡ ಬಟ್ಟೆ ಮೇಲೆನೆ ಹಾಕ್ಬಿಟ್ವಿ. ಸುಮ್ನಿರು, ತೀರಾ ಹಿಂಸೆ ಮಾಡ್ಕೋಬೇಡ್ದು.
ಇದನ್ನೆಲ್ಲ ಬಡ್ಕೊ.
ಹಾ.
ಬಾ.
ಹಿಂಗ್ ಬರ್ಬೇಕು ತಾನೆ?
ಹಾ ಹಾ. ಹಂಗೆ.
ಸಾಕು ಸಾಕು ಸಾಕು. ಓ, ಆಯ್ತು ಆಯ್ತು.
ಇಲ್ಲ ಇಲ್ಲ, ಒಡೆಯಣ ಒಡೆಯಣ. ಯಾರು? ಬಿಡಮ್ಮ ಬಿಡಮ್ಮ. ಚೋ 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 ಚೋ. ಆಯ್ತು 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 ಆಯ್ತು. ನಡುಗ್ ಬೇಡ ನಡುಗ್ ಬೇಡ, ಇರು ಇರು. ಆಯ್ತು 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 ಆಯ್ತು. ಒಡೆಯಣ ಒಡೆಯಣ ಒಡೆಯಣ. ಯಾರು? ಮಾಮಂಗೆ.
ಮನಗು.
ಆಯ್ತಾ?
ಯಾರು ಮರ್ಕ ಹಾಕ್ತಾರ ಅಂದ್ರೆ ವಿಶಾಲಜ್ಜಿ.
ಮುಗೀತಾ?
ಚೋ ಚೋ.
ಎದು ಇವ್ರು ಒಡೆಯರು ಮಹಾರಾಜನೇ ಬರೀ. ಓ, ಯಾರು ಸರ್?
ಏನ್ ಮಾಡಕ್ಕೆ ದುಡ್ಡ ಹೆಸರು ಕಟ್ಟಿರೋದು ಕೊಡ್ಬೇಕು.
ನಾವು ಇರ್ಬೇಕಾ? ಅದೇ ಇರ್ತೀನಿ.
ಅಲ್ಲ, ಮೊನ್ನೆ ಉಪಾತಿ ಮಾಡ್ಬಿಟ್ಟು ಈ ಬುದ್ಧಿ ಮಾಡ್ಬೇಡ. ಬೇಡ ಬೇಡ, ಸಾಕು, ಎಲ್ಲ ಕೊಡೋದು ಮುಗಿಸ್ಬಿಟ್ಟೆ, ಸಾಕು.
ಒಂಚೂರ್ನೇ ಹಾಕಿ.
ಕೊಟ್ಟೆ ಸಾಕು.
ಇಲ್ಲ, ಹಿಂಗೆ ರಾತ್ರಿ 2:30 ರಾತ್ರಿವರೆಗೆ ಗೊತ್ತವನೆ.
ಮಡ್ಚ ಬೇರೆ ಕೊಡ್ತಾವ್ರೆ.
ಮತ್ತೆ ಮಡ್ಚೆ ಕೊಟ್ಟಿರ್ತಾನೆ ಎಲ್ಲವ.
ಬಿಡು ಬಿಡು, ಹಂಗೆ ಮಾಡುವ, ಹಂಗೆ ಸಾಕು.
ಸೈಡ್ ಸೈಡ್ಗೆ.
ಅವೆಲ್ಲ ಈ ಕಡೆ ಸೈಡಿಗೆ ಕೊಡಿ, ದುಡ್ಡ ಲೆಕ್ಕ ಕೊಟ್ಕೊಡ್ತೀನಿ.
ಸಾಕು ಬಿಟ್ರೆ. ಸುಮ್ನಿರವ್ವ, ಸುಮ್ನಿರು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವರ್ಷದ ಕೊನೆಯ ವಿಡಿಯೋ ಇದು. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ KA13 Kannadathi YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋ ಜೊತೆ, ಹೊಸ ವರ್ಷದ ಜೊತೆ ಮತ್ತೆ ಬರ್ತೀನಿ. Thank you, bye, love you all.